Hi friends, welcome to my channel. Friends, ಈ ದಿನ ನಾವು ಈರುಳ್ಳಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ನೋಡಿ, ನೋಡ್ತಾ ಇದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ಅದು ಹೇಗೆ ಮಾಡೋಣ ಅಂತ ನೋಡೋಣ. ಅದಕ್ಕೆ ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈರುಳ್ಳಿನ. ಅದಕ್ಕೆ ಬ್ಯಾಡಗಿ ಮೆಣಸಿಗೆ ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪು. ನೋಡಿ ಪದಾರ್ಥಗಳು ಒಂದೊಂದು ಸಲ ಜೀ ನೋಡಿ, ಗುಂಟೂರು ಮೆಣಸಿನ್ಕಾಯಿ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಸಾಲ್ಟು, ಜೀರಿಗೆ ಎಲ್ಲ ತೊಗೊಂಡಿದ್ದೀನಿ. ನೋಡಿ ಇವಾಗ ಇನ್ನೊಂದು ಸಲ ನೋಡ್ಕೊಳ್ಳಿ. ನೋಡಿ ಈಗ ನಾನು ಒಂದೊಂದಾಗಿ ನೋಡ್ಕೊಳ್ಳಿ. ಆಯಲ್ ಕೂಡ ತೊಗೊಂಡಿದ್ದೀನಿ ಬಾಣಲಿಗೆ. ಈಗ ಈಗ ನಾವು ಬಾಣಲಿಗೆ ಆಯಲ್ ಹಾಕಿದ್ದೀನಿ. ಆಯಲ್ ಎಣ್ಣೆ ಹಾಕಿ ಕಡಲೆಬೇಳೆ, ಉದ್ದಿನಬೇಳೆ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಚಟ್ನಿ ತುಂಬ ಟೇಸ್ಟಾಗಿರ್ತದೆ. ಈಗ ನಾವು ಗುಂಟೂರು ಮೆಣಸಿನ್ಕಾಯಿನೂ ಕೂಡ ಬೆಳ್ಳುಳ್ಳಿ ಎಲ್ಲ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಅವನು ಕೂಡ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ ಸಪೋರ್ಟ್ ಮಾಡಿ. ಇವಾಗ ಅದಕ್ಕೆ ನೋಡಿ ಈಗ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಹೆಲ್ತಿ ಕೂಡ ಈರುಳ್ಳಿ, ಕೂದಲು ಬೆಳವಣಿಗೆಗೆಲ್ಲ ಹೆಲ್ಪ್ ಹೆಲ್ಪ್ ಮಾಡುತ್ತೆ. ಮತ್ತು ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತು ನಮ್ಮ ಬ್ಲಡ್ಡನ್ನು ಕೂಡ ಶುದ್ಧಿ ಮಾಡುತ್ತೆ. ಹಾಗಾಗಿ ನಾವು ಈರುಳ್ಳಿನ ಎಲ್ಲ ವಿಧದಲ್ಲೂ ಇದು ಒಳ್ಳೆಯದೇ. ಎಲ್ಲ ರೀತಿ ನೀವು ಚಟ್ನಿ ಮಾಡಿರ್ಬೋದು. ಈ ರೀತಿ ಚಟ್ನಿ ಒಂದು ಸಲ ಮಾಡಿ ನೋಡಿ, ಅದನ್ನು ತಿನ್ನಿ, ಚೆನ್ನಾಗಿರುತ್ತೆ. ಎಲ್ಲ ಈಗ ಜಾರ್ಗೆ ಹಾಕತ್ತಾ ಇದ್ದೀನಿ ರುಬ್ಬೋದಕ್ಕೆ. ತುಂಬ ಈಸಿ, ಕೇವಲ ಹತ್ತು ನಿಮಿಷದಲ್ಲಿ ನಾವು ಈ ಚಟ್ನಿ ಮಾಡ್ಬೋದು. ಮತ್ತೆ ಮತ್ತೆ ತಿನ್ನಬೇಕು ಅಂತ ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಗು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಕಲರ್ಗೋಸ್ಕರ ಅದೊಂದು ಮೂರು ಹಾಕೊಂಡಿದ್ದೀನಿ. ಸ್ವಲ್ಪ ನಿಂಬೆ ನಾವು ಜೀರಿಗೆನೂ ಕೂಡ, ಸಾಲ್ಟು ಮತ್ತು ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡು ಈಗ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ ಅದಕ್ಕೆ. ತುಂಬ ಟೇಸ್ಟಿಗೆ ಚೆನ್ನಾಗಿರುತ್ತೆ. ಮತ್ತು ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಎಲ್ಲಕ್ಕೂ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ನೀವು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಚ ಹಾಕ್ಬೋದು. ಚಿಕ್ಕವರಿಂದ ದೊಡ್ಡವ್ರಿಗೆಲ್ಲ ಇಷ್ಟಪಡ್ತಾರೆ. ಈಗ ಒಂದು ಪ ಒಗ್ಗರಣೆ ಪಾತ್ರೆ ಇಟ್ಟು ಅದಕ್ಕೆ ನಾನು ಪಾನಿಟ್ಟು ಅದಕ್ಕೆ ಆಯಿಲ್ ಹಾಕಿ ಇವಾಗ ನಾನು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ಈಗ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಅದಕ್ಕೆ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾನು ಒಂದು ಕಡೆದೆಲ್ಲ ಫ್ರೈ ಮಾಡಿ ಈಗ ನಾವು ರುಬ್ಬಿಟ್ಟಿದ್ದೀವಲ್ಲ ಅದನ್ನು ಕೂಡ ಇದಕ್ಕೆ ಇಲ್ಲಿಗೆ ಡಂಪ್ ಮಾಡ್ಕೊಳ್ಳೋಣ. ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿದ್ರೆ ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿಯಾಗಿ ಬರುತ್ತೆ. ಈಗ ಏನು ನಾವು ಫ್ರಿಜ್ಜಲ್ಲಾದರೆ ಒಂದು ವಾರ ತನಕ ಇಡ್ಬೋದು, ಫ್ರಿಜ್ ಇಲ್ಲಾಂದರೆ ಹಾಗೇನೋ ಟೂ ಡೇಸ್ ಆದ್ರು ಮಾಡ್ಕೊಂಡು ತಿನ್ಬೋದು. ಈಗ ಅರ್ಜೆಂಟಿಗೆ ಇಲ್ಲ ಹೊರಗಡೆ ಹೋಗಿರ್ತೀವಿ, ಸಾಂಬಾರು ಇರಲ್ಲ, ಬಂದ ತಕ್ಷಣ ಈ ರೀತಿ ನಾವು ಅದನ್ನು ಅನ್ನ ರೈಸ್ ಕಲ್ಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲನೂ ಈಗ ಪಾನಲ್ಲೆಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ ಮತ್ತು ಗಟ್ಟಿ ಬರುತ್ತೆ. ನೀರಿನ ಅಂಶ ಹಸಿ ಸ್ಮೆಲ್ ಏನಾರು ಇದ್ದರೆ ಅದು ಕೂಡ ಎಲ್ಲ ಹೋಗಿ ಎಲ್ಲ ತುಂಬ ಪರ್ಫೆಕ್ಟಾಗಿ ಚೆನ್ನಾಗಾಗುತ್ತೆ. ಆವಾಗ ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈಗ ನಾನು ಎಲ್ಲ ಆಗಿದೆ ಅದು. ಈಗ ಒಂದು ಪ್ಲೇಟಿಗೆ ನೋಡಿ ತಿಂಡಿ ರೆಡಿ ಮಾಡ್ಕೊಳ್ಳೋಣ. ನಾನು ಚ ದೋಸೆ ಮಾಡಿದ್ದೆ, ನೀರು ದೋಸೆ, ದಿಢೀರ್ ದೋಸೆ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಗಟ್ಟಿ ಬರುತ್ತೆ ಚಟ್ನಿ, ತುಂಬ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀಟಾಗಿ ಅದನ್ನು ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ನಾನು ಮೊದಲೇ ವೀಡಿಯೋ ಮಾಡಬೇಕಾಯ್ತು, ಅದು ಕೆಲವೊಂದು ಲಾಸ್ಟಲ್ಲಿ ಮಾಡಿದ್ದೀನಿ. ಎಲ್ಲ ಇಷ್ಟಪಟ್ಟು ತಿನ್ಕೊಂಡು ಖಾಲಿಯಾಗಿದೆ, ಸ್ವಲ್ಪ ಐತೆ ಅಷ್ಟೇ. ಈಗ ಅದರಲ್ಲೇ ಕೂಡ ತಮಗೆ ತೋರಿಸ್ತಾ ಇದ್ದೀನಿ ನೋಡಿ. ದೋಸೆ, ಚಪಾತಿ, ಇಡ್ಲಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ. ನೋಡಿ ಎಷ್ಟು ಚೆನ್ನಾಗಿದೆ. ರೈಸು ಕೂಡ ಇದಕ್ಕೆ ಅನ್ನನೂ ಕಲಿಸ್ಕೊಂಡು ತಿನ್ಬೋದು, ಮುದ್ದೆನೂ ತಿನ್ಬೋದು. ನೋಡಿ ಸೂಪರಾಗಿ ಕಾಣ್ತಿದೆ. ವಾವ್, ಬಾಯಲ್ಲಿ ನೀರೇ ಬರ್ತಿದೆ. ಇದೇ ರೀತಿ ಇದೇ ಚ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.